ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಇದು ಕೇವಲ ಮತ್ತು ಕೇವಲ ಒಂದು ಸ್ಥಾನ ಗೌರವದಿಂದ ಇಂಥದೊಂದು ಸದವಕಾಶ ಅವರ ಜೀವನದಲ್ಲಿ ಬಂದದ್ದಲ್ಲ. ಅವರು ಈ ಕೈಂಕರ್ಯಕ್ಕೆ ಅತ್ಯಂತ ಸೂಕ್ತರಾದವರು, ಯೋಗ್ಯರಾದವರು, ಅರ್ಹರು ಎನ್ನುವಂಥ ಕಾರಣಕ್ಕೆ ಇಂಥದೊಂದು ಸದವಕಾಶ ಅವರ ಬದುಕಿನಲ್ಲಿ ಬಂದಿರುವಂಥದ್ದು ಅನ್ನುವುದು ಮತ್ತೊಮ್ಮೆ ಸಾಬೀತಾಗಿದೆ. ಹೌದು ಸ್ನೇಹಿತರೆ, ನಾನು ಮಾತಾಡ್ತಾ ಇರೋದು ಅಯೋಧ್ಯೆಯ ಶ್ರೀರಾಮಚಂದ್ರನ ಪ್ರಾಣ ಪ್ರತಿಷ್ಠೆಯ ಬಗ್ಗೆ ಮತ್ತು ಅದರಲ್ಲಿ ಮುಖ್ಯ ಅತಿಥಿಯಾಗಿ ಪಾಲ್ಗೊಳ್ತಾ ಇರುವಂಥ ಈ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಕುರಿತಾಗಿ. ನರೇಂದ್ರ ಮೋದಿ ಈ ದೇಶದ ಪ್ರಧಾನಿ ಅನ್ನುವಂಥ ಕಾರಣಕ್ಕೆ ಲಭ್ಯವಾದಂಥ ಈ ಸದವಕಾಶ ಅಂತ ನಾವು ಭಾವಿಸಿದರೆ ಅದು ನರೇಂದ್ರ ಮೋದಿ ಅವರಿಗೆ ನಾವು ತೋರಿಸುವಂಥ ಅಗೌರವ ಅಂತ ನನಗನ್ಸುತ್ತೆ. ಯಾಕೆ ಅಂದರೆ ಕೇವಲ ಆತ ಪ್ರಧಾನಿಯಾಗಿರುವಂಥ ಕಾರಣಕ್ಕಾಗಿ ಇದನ್ನು ಉದ್ಘಾಟನೆ ಮಾಡ್ತಾ ಇದ್ದಾರೆ ಅಥವಾ ಪ್ರಾಣ ಪ್ರತಿಷ್ಠೆಯಲ್ಲಿ ಪಾಲ್ಗೊಳ್ಳಲಿದ್ದಾರೆ, ಉಪಸ್ಥಿತರಾಗಲಿದ್ದಾರೆ, ಸಾಕ್ಷಿಯಾಗಲಿದ್ದಾರೆ ಅನ್ನುವುದಕ್ಕಿಂತ ಹೆಚ್ಚಾಗಿ ಒಬ್ಬ ಮನುಷ್ಯ ಧರ್ಮವನ್ನು ನಿರಂತರವಾಗಿ ಕಾಪಾಡಿಕೊಂಡು ಬಂದು ಹಿಂದೂ ಧರ್ಮದಲ್ಲಿ ಜಿಜ್ಞಾಸುವಾಗಿ ಆಸ್ಥೆಯನ್ನು ಉಳಿಸಿಕೊಂಡು ತನ್ನ ಕಾರ್ಯಭಾರದ ಮಧ್ಯೆಯೂ ಇಂಥದೊಂದು ಬೃಹತ್ತಾದ ಯೋಜನೆ ಕಾರ್ಯಗತಗೊಳ್ಳಲಿಕ್ಕೆ ಪ್ರೇರಣೆಯಾಗಿ ನಿಂತಿರುವುದರಿಂದಾಗಿ ಇವತ್ತು ಇಂಥದೊಂದು ಅವಕಾಶ ಅವರಿಗೆ ಕೈಗೂಡಿದೆ ಅಂತ ನನಗನ್ಸುತ್ತೆ. ಶುಕ್ರವಾರ ನಡೆದಂಥ ವಿದ್ಯಮಾನಗಳನ್ನು ತಾವು ಗಮನಿಸಿ. ಶುಕ್ರವಾರ ನರೇಂದ್ರ ಮೋದಿ ಅವರು ಇದ್ದಕ್ಕಿದ್ದ ಹಾಗೆ ಮಹಾರಾಷ್ಟ್ರದ ನಾಶಿಕ್ಗೆ ಹೋಗ್ತಾರೆ. ನಿಮಗೆ ಗೊತ್ತು, ನಾಶಿಕ್ಗೆ ಶ್ರೀರಾಮಚಂದ್ರ ವನವಾಸಕ್ಕೆ ಹೋಗುವಾಗ ಕಾಡಿನಲ್ಲಿ ಲಕ್ಷ್ಮಣನ ಜೊತೆ ಹೋಗುವಾಗ ಶೂರ್ಪನಖಿ ಬರ್ತಾಳೆ. ಆ ಶೂರ್ಪನಖಿಯ ಮೂಗನ್ನು ಕತ್ತರಿಸುವಂಥ ಘಟನೆಯನ್ನು ನಡೆಯುತ್ತೆ. ಇದೇ ನಾಶಿಕ್ನಲ್ಲಿ ನಡೆಯುವಂಥದ್ದು. ನಾಶಿಕ್ನಲ್ಲಿ ಬಹಳ ದೊಡ್ಡದಾದಂಥ ಕಾಲಾರಾಮ್ ಮಂದಿರ ಅಂತ ಇದೆ, ಬಹಳ ಪ್ರಖ್ಯಾತವಾದಂಥದ್ದು. ಯಾರೇ ಯಾತ್ರಿಕರು ನಾಸಿಕ್ಗೆ ಹೋದರೆ ಈ ಕಾಲಾರಾಮ್ ಮಂದಿರಕ್ಕೆ ಹೋಗಿ ಬರ್ತಾರೆ. ಅಲ್ಲಿ ನರೇಂದ್ರ ಮೋದಿ ಅವರು 11 ದಿನಗಳ ಅನುಷ್ಠಾನಕ್ಕೆ ಸಂಕಲ್ಪವನ್ನು ಮಾಡ್ತಾರೆ. ಹೇಗೆ ಸಂಕಲ್ಪವನ್ನು ಮಾಡ್ತಾರೆ? ಮೊದಲು ದೇವಸ್ಥಾನವನ್ನು, ಇದರ ಇಡೀ ಪರಿಸರವನ್ನು ಪರಿಶುದ್ಧಗೊಳಿಸುವ ಕೆಲಸವನ್ನು ತಾವೇ ಶುರು ಮಾಡ್ತಾರೆ. ಶುಭ್ರತೆಯ ಕೆಲಸ ಅಂದರೆ ಈ ಅನುಷ್ಠಾನ ಮಾಡುವುದು ಅಂದರೆ ದೈಹಿಕವಾಗಿ ಮತ್ತು ಮಾನಸಿಕವಾಗಿ ನಿರ್ಮಲವಾಗಿರುವಂಥದ್ದು ಅಂತ. ಅದನ್ನು ತಾವೇ ಸ್ವತಃ ಕಸಗುಡಿಸುವ ಮೂಲಕ, ನೆಲ ಒರೆಸುವ ಮೂಲಕ, ತಾನೊಬ್ಬ ರಾಮಭಕ್ತ ಅಂತ ಅನುಸಂಧಾನ ಮಾಡಿಕೊಳ್ಳುವ ಮೂಲಕ, ದೇವರ ಸೇವೆ ಮಾಡಲಿಕ್ಕೆ ನಾಂದಿ ಹಾಡುವ ಮೂಲಕ ಅನುಷ್ಠಾನವನ್ನು ಪ್ರಾರಂಭ ಮಾಡ್ತಾರೆ. ತದನಂತರ ಭಜನೆಯಲ್ಲಿ ಪಾಲ್ಗೊಳ್ತಾರೆ, ಶ್ಲೋಕಗಳನ್ನು ಪಠಿಸ್ತಾರೆ.
ಯೋಗದಲ್ಲಿ ಬರುವಂಥ 8 ಅಂಗಗಳಲ್ಲಿ 2 ಅಂಗಗಳನ್ನು ಈಗ ಅವರು ಪಾಲಿಸಲಿದ್ದಾರೆ ಅನುಷ್ಠಾನದಲ್ಲಿ. ಒಂದು ಯಮ, ಇನ್ನೊಂದು ನಿಯಮ. ಏನಿದು ಯಮ ಮತ್ತು ನಿಯಮ ಅಂದರೆ, ಮನುಷ್ಯ ಸಮಾಜ ಮತ್ತು ತನ್ನ ಮಧ್ಯೆ ಇರುವಂಥ ಒಂದು ಏನು ಅನುಸಂಧಾನ ಇದೆ, ಅದು ಹೆಚ್ಚು ತಾಧ್ಯಾತ್ಮತೆಯಿಂದ ಕೂಡಿರಬೇಕು, ಹೆಚ್ಚು ಅನುಸಂಧಾನ ಆಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಮಾಡುವಂಥ ಕ್ರಿಯೆಗಳು. ಯಮ ಅಂದರೆ ಯಮದಲ್ಲಿ ಅಹಿಂಸೆ, ಹಿಂಸೆ ಮಾಡದೇ ಇರುವುದು, ಬೇರೆಯವರು ಹಿಂಸೆ ಮಾಡಲಾರದ ಹಾಗೆ ಪ್ರೇರಣೆಯನ್ನು ಮಾಡುವುದು, ಸತ್ಯವನ್ನು ನುಡಿಯುವುದು, ಅಸ್ಥೇಯ, ಬ್ರಹ್ಮಚರ್ಯ, ಅಪರಿಗ್ರಹ, ಇಷ್ಟನ್ನು ಪಾಲಿಸುವುದಕ್ಕೆ ಯಮ ಅಂತ ಹೇಳ್ತಾರೆ. ಅಪರಿಗ್ರಹ ಅಂದರೆ ಏನು? ದುರಾಸೆಯನ್ನು ಮಾಡದೇ ಇರುವಂಥದ್ದು, ಇದು ಅನಗತ್ಯವಾಗಿ ಆಸೆಯನ್ನು ಮಾಡಲಾರದೆ ತೃಪ್ತಿಯಿಂದ ಇರುವಂಥದ್ದು, ಇದು ಯಮದಲ್ಲಿ ಬರುವಂಥದ್ದು. ಇನ್ನು ನಿಯಮ ಅಂತ, ನಿಯಮ ಅಂದರೆ ಶುಚಿತ್ವ. ಶುಚಿತ್ವ ಯಾವುದು? ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಶುಚಿತ್ವದಿಂದ ಇರುವ ಹಾಗೆ ನೋಡಿಕೊಳ್ಳುವುದು, ಜೊತೆಗೆ ತನ್ನ ಸುತ್ತಲಿನ ಸಮಾಜ ಪರಿಶುಭ್ರ ಆಗಿರುವ ಹಾಗೆ ಪ್ರೇರಣೆಯನ್ನು ನೀಡುವುದು, ಜನರಲ್ಲಿ ಆ ವಿಷಯ ವಿಶ್ವಾಸವನ್ನು ಮೂಡಿಸುವುದು, ಅದಕ್ಕೆ ಪ್ರೇರಣೆಯನ್ನು ಮಾಡುವಂಥದ್ದು. ಅದಾದಮೇಲೆ ಸಂತೋಷ, ತಾನು ಸಂತೋಷವಾಗಿರುವುದು, ಇತರರನ್ನು ಸಂತೋಷವಾಗಿಡುವಂಥದ್ದು. ಅದಾದ ಮೇಲೆ ತಪಸ್ಸು. ತಪಸ್ಸು ಅಂದರೆ ದೇವರೆದುರು ಕೂತ್ಕೊಂಡು ತಪಸ್ಸು ಮಾಡೋದಲ್ಲ, ಯಾವ ಕಠಿಣಾತಿ ಕಠಿಣ ಕೆಲಸ ಇದೆಯೋ ಅದನ್ನು ಅತ್ಯಂತ ಶ್ರದ್ಧೆಯಿಂದ ನಿರ್ವಹಿಸುವಂಥದ್ದು ಅಂತ. ಅದಾದಮೇಲೆ ಸ್ವಾಧ್ಯಾಯ, ಯಾರನ್ನೋ ಕಾಯದೆ ತನ್ನ ಪಾಡಿಗೆ ತಾನು ಕೆಲಸವನ್ನು ಮಾಡಿಕೊಂಡು ತಾನೇ ಕೆಲಸವನ್ನು ಕಲಿಯೋದಕ್ಕೆ ಸ್ವಾಧ್ಯಾಯ, ತಾನೇ ಅಧ್ಯಯನ ಮಾಡಿ ತಾನೇ ತಿಳ್ಕೊಳ್ಳುವಂಥದ್ದು. ಮತ್ತು ಈಶ್ವರ ಪ್ರಣಿಧಾನ. ಈಶ್ವರ ಪ್ರಣಿಧಾನ ಅಂತಂದರೆ ದೇವರ ಸಂಪರ್ಕದಲ್ಲಿ ನಿರಂತರವಾಗಿ ಇರುವಂಥದ್ದು. ಅಂದರೆ ಯಾವಾಗಲೂ ಭಜನೆ, ಶ್ಲೋಕ, ದೇವರ ಕಡೆ ನಮ್ಮ ಚಿತ್ತ ಇರುವಂಥದ್ದು. ಇದಕ್ಕೆ ನಿಯಮ ಅಂತ, ಯಮ ಮತ್ತು ನಿಯಮ. ಇದೆರಡನ್ನು NarendraModi ಅವರು 11 ದಿನಗಳ ಕಾಲ ಪಾಲಿಸಲಿದ್ದಾರೆ. ನಿಮಗೆ ಗೊತ್ತು, ಅವರು ನವರಾತ್ರಿಯ ಸಂದರ್ಭದಲ್ಲಿ ನಿರಾಹಾರ ಮಾಡ್ತಾರೆ. ನವರಾತ್ರಿಯಲ್ಲಿ ಪ್ರತಿ ವರ್ಷ, ಮೊದಲಿಗೆ 1 ವರ್ಷ 2 ವರ್ಷ ಎಲ್ಲ ವಿಪಕ್ಷದವ್ರು ಹೇಳಿದ್ರು ಇದು ನಾಟಕ ಮಾಡ್ತಾ ಇದ್ದಾರೆ ಇವರು, ಬೇಕು ಅಂತಲೇ ಜನರೆದುರು ಪೋಸ್ ಕೊಡ್ತಾರೆ ಅಂತ. ಯಾರಿಗೂ ಕೇಳಲಾರದೆ ದೇವಿಗಾಗಿ ಅವರ ಸಾಕ್ಷಾತ್ಕಾರಕ್ಕೆ ನಿರಂತರವಾಗಿ ತಪಸ್ಸಿನ ರೀತಿಯಲ್ಲಿ ಮಾಡುವಂಥ ನಿರಾಹಾರವನ್ನು ಇಷ್ಟು ವರ್ಷಗಳ ಕಾಲವು ನಡೆಸ್ಕೊಂಡು ಬಂದಿರುವಂಥದ್ದು. ಈಗ ಈ ಅನುಷ್ಠಾನವನ್ನು ಶುರು ಮಾಡಿದ್ದಾರೆ. 11ನೇ ತಾರೀಕಿಂದ 22ನೇ ತಾರೀಕುವರೆಗೂ ನಡೆಯುವಂಥದ್ದು. ರಾಮಲಲ್ಲಾ ಮಂದಿರದಿಂದ, ಕಾಲಾರಾಮ್ ಮಂದಿರದಿಂದ ಶುರು ಮಾಡಿದ್ದಾರೆ. ಯಾವುದೇ ವಿಶೇಷವಾದಂಥ ಪ್ರಚಾರಕ್ಕಾಗಿ ಮಾಡಿರೋ ಕೆಲಸ ಅಲ್ಲ. NarendraModi ಅವರು ಈ ರಾಜಕಾರಣಕ್ಕೆ ಬರುವುದಕ್ಕಿಂತ ಮುಂಚೆ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪ್ರಚಾರಕರಾಗಿರುವುದಕ್ಕಿಂತ ಮುಂಚೆ ಹಿಮಾಲಯದಲ್ಲಿ ದೇವರನ್ನು ಹುಡ್ಕೊಂಡು ಹೋಗಿರುವಂಥ ಮನುಷ್ಯ. ಇವತ್ತೆಲ್ಲರೂ ಹೇಳ್ತಾ ಇದ್ದಾರೆ ಪ್ರಚಾರಕ್ಕಾಗಿ ಮಾಡ್ತಾ ಇದ್ದಾರೆ, ಹಿಂದೂಗಳನ್ನ ಓಲೈಸ್ಲಿಕ್ಕಾಗಿ ಮಾಡ್ತಾ ಇದ್ದಾರೆ ಅಂತ. ಈಗ ಉಳಿದವರೆಲ್ಲ ವಿಪಕ್ಷದವ್ರು ಮಾತಾಡ್ತಾರೆ. ಈ ವಿಪಕ್ಷದವರು ಯಾವ ರೀತಿ ಹಿಂದೂಗಳನ್ನ ಓಲೈಸ್ಲಿಕ್ಕೆ ಪ್ರಯತ್ನ ಮಾಡಿದರೆ, ಎಷ್ಟು ನಗೆಪಾಟಲಾಗಿದ್ದಾರೆ ಅಂತ ನಾವು ನೋಡಿದ್ದೀವಿ. ಕೋರ್ಟ್ ಮೇಲೆ ಜನಿವಾರ ಹಾಕ್ಕೊಂಡು ನಾನು ಕೌಲ್ ದತ್ತಾತ್ರೇಯ ಗೋತ್ರ ಅಂತ ಹೇಳ್ತಾರೆ. ಹೇಗೆ ನಡ್ಕೋಬೇಕು ಅನ್ನೋದು ಗೊತ್ತಿರೋದಿಲ್ಲ, ಶ್ರದ್ಧೆ ಅಂದರೆ ಏನು ಗೊತ್ತಿರೋದಿಲ್ಲ, ಆಸ್ಥೆ ಅಂದರೆ ಏನು ಗೊತ್ತಿರೋದಿಲ್ಲ. ಹಣೆಗೆ ಕೇವಲ ವಿಭೂತಿ ಭಸ್ಮ ಹಚ್ಚಿಕೊಳ್ಳುವುದರಿಂದ ಹಿಂದೂ ಆಗಲಿಕ್ಕೆ ಸಾಧ್ಯ ಇಲ್ಲ. ಆ ಮನುಷ್ಯನಲ್ಲಿ ಅಂಥದ್ದೊಂದು ಆಸ್ಥೆ ಇರಬೇಕು ಮತ್ತು ಧರ್ಮದ ಬಗ್ಗೆ ಇನ್ನಿಲ್ಲದ ಹಾಗೆ ಶ್ರದ್ಧೆಯನ್ನಿರಬೇಕು, ಬದುಕಿನ ರೀತಿಯೇ ಆ ರೀತಿ ಇರಬೇಕು ಅಂತ. ಹಿಂದೂ ಧರ್ಮ ಅಂದರೆ ಅದೇ ವೇ ಆಫ್ ಲೈಫ್ ಆಗಬೇಕು. ಆವಾಗ ಆತನ ನಾವು ಹಿಂದೂ ಅಂತ ಕರಿತೀವಿ. ಕೇವಲ ಹುಟ್ಟಿದ ಆರಭ್ಯ ಒಬ್ಬ ಹಿಂದೂ ಮನೆತನದಲ್ಲಿ ಹುಟ್ಟಿದ ಅನ್ನೋ ಒಂದು ಕಾರಣಕ್ಕೆ ಹಿಂದೂ ಅಲ್ಲ. ಹಿಂದೂ ಧರ್ಮ ಏನನ್ನು ಹೇಳಿದೆಯೋ ಅದನ್ನು ಯಾರು ಪಾಲಿಸಿಕೊಂಡು ಬರ್ತಾರೋ, ಪರಿಪಾಲಿಸ್ತಾರೋ ಅವ್ರನ್ನ ಹಿಂದೂ ಅಂತ ಕರಿತೀವಿ. NarendraModi ಅವರಿಗೆ ಇಂಥದ್ದೊಂದು ಸದವಕಾಶ ಅವ್ರ ಜೀವನದಲ್ಲಿ ಬಂದಿದೆ. ಅವರು ಎಷ್ಟು ಭಾವುಕರಾಗಿ ಅವರು ಟ್ವಿಟರ್ನಲ್ಲಿ ಮಾತನಾಡಿದ್ದಾರೆ ಅಂದರೆ, ನಾನು ತುಂಬ ಭಾವುಕನಾಗಿದ್ದೇನೆ, ಅದನ್ನು ನಾನು ಶಬ್ದಗಳಲ್ಲಿ ಹೇಳಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅಂತ ಹೇಳ್ತಾರೆ. ಅದೊಂದು ಅನುಭೂತಿ, ಅದು ಅನುಭವ ಅಲ್ಲ. ಅಂಥದ್ದೊಂದು ಅನುಭೂತಿಯಲ್ಲಿ ಈ ದೇಶದ ಪ್ರಧಾನಿ ಇದ್ದಾರೆ. ಭಾರತ ದೇಶಕ್ಕೆ ಇಷ್ಟು ವರ್ಷಗಳ ಕಾಲ ನಾವು ಎಲ್ಲ ರಾಜಕಾರಣ ನೋಡ್ತೀವಿ, ಇಂಥದ್ದೊಬ್ಬ ಪ್ರಧಾನಮಂತ್ರಿ ಬರ್ತಾರೆ, ನಮ್ಮ ಧರ್ಮದ ಬಗ್ಗೆ ಇಷ್ಟು ಶ್ರದ್ಧೆಯನ್ನು ಇಡ್ತಾರೆ ಮತ್ತು ಈ ರೀತಿಯಾದಂಥ ಸಂಪ್ರದಾಯಕ್ಕೆ ಅವರೊಬ್ಬ ಅಸ್ಮಿತೆಯಾಗಿ ಬರ್ತಾರೆ ಅಂತ ಯಾರೂ ಪರಿಭಾವಿಸಿರಲ್ಲ. ಬಂದವರನ್ನು ಉಳಿಸಿಕೊಳ್ಳುವಂಥ ಹೊಣೆಗಾರಿಕೆ ನಮ್ಮ ಮೇಲಿದೆ. ಏಕೆಂದರೆ ಸುತ್ತಲೂ ಶತ್ರುಗಳು ನಿರಂತರವಾಗಿ ಆಂತರಿಕವಾಗಿ ಮತ್ತು ಬಾಹ್ಯವಾಗಿ ಶತ್ರುಗಳು ಕಾಟ ಕೊಡ್ತಾ ಇರುವಂಥದ್ದು ನೋಡಿ, 2001ರಿಂದ ನಿರಂತರವಾಗಿ ಅವ್ರ ಮೇಲೆ ದಾಳಿಗಳು ನಡೀತಾ ಇದ್ದಾವೆ NarendraModi ಅವ್ರ ಮೇಲೆ. ಆದರೂ ಯಾವುದೇ ರೀತಿಯಾದಂಥ ಅವರ ದಮನಕಾರಿ ಧೋರಣೆಯಾಗಿದ್ದಂಥ ಸಂದರ್ಭದಲ್ಲಿ ಸಮಚಿತ್ತದಿಂದ ಪಾಲಿಸಿಕೊಂಡು ಈ ಸ್ಥಾನಕ್ಕೆ ಬಂದು ಕುಳಿತಿದ್ದಾರೆ. ಈಗ ರಾಮಲಲ್ಲಾನ ಪ್ರತಿಷ್ಠಾಪನೆಯಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಅವ್ರು ಪಾಲ್ಗೊಳ್ಳೋದಲ್ಲ, ಅವರ ಪರವಾಗಿ, ನಮ್ಮೆಲ್ಲರ ಪರವಾಗಿ ಅವ್ರು ಪಾಲ್ಗೊಳ್ತಾ ಇರೋದು. ನಾವೇ ಪಾಲ್ಗೊಂಡಿದ್ದೀವಿ ಅಂತ ಪರಿಭಾವಿಸಬೇಕು. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೇನೆ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.